Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ನನ್ನ day 11 weightlossjourney ಆಗಿರುತ್ತೆ. ಪ್ರತಿದಿನನೂ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗ್ತಿದೆ, ಯಾಕಂದ್ರೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ, ಅರ್ಥ ಆಯ್ತಾ? ಮಳೆಗಾಲ ಜಾಸ್ತಿ ಇರೋದ್ರಿಂದ ತುಂಬ ಅಂದರೆ ತುಂಬ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ನಾನು ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದನ್ನ ಒನ್ ಡೇ ಬಿಫೋರೇ ನಾನು ಅಪ್ಲೋಡ್ ಮಾಡಿದ್ದೆ, ಬಟ್ ಅಪ್ಲೋಡೇ ಆಗಿಲ್ಲ 24 ಅವರ್ಸ್ ಅದು. ಅದಾದ ನಂತರ ಅಪ್ಲೋಡಿಂಗ್ ಕೊಟ್ಟ ಮೇಲೆ ಒಂದ್ಸಲ ಡಿಲೀಟ್ ಮಾಡಿ ಮತ್ತೆ ನಾನು ಅಪ್ಲೋಡ್ ಮಾಡಿರೋದು. ಆ ಥರ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಇನ್ನು ನನಗೆ ಕಮೆಂಟಲ್ಲಿ ಒಂದು ಸುಮಾರು ಜನ ಹೇಳಿದ್ರಿ, ನೀವು ಏನೇನು ತಗೋತೀರಾ ಅಲ್ವಾ ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕಿಂದ ಸಂಜೆವರೆಗೂ ಟೈಮಿಂಗ್ಸ್ನ ಸ್ವಲ್ಪ ಆದಷ್ಟು ಮೆನ್ಷನ್ ಮಾಡೋಕೆ ಟ್ರೈ ಮಾಡಿ ಅಂತ ಹೇಳಿ. ಇವತ್ತು ಆದಷ್ಟು ಟ್ರೈ ಮಾಡಿದ್ದೀನಿ ಆಯಿತಾ. ಇದು ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರನ್ನ ಕುಡಿದ್ಬಿಟ್ಟು ಅದಾದ್ಮೇಲೆ ನಾನು 1 ಅವರ್ ಆದಮೇಲೆ ನಾನು ಚಿಯಾ ಸೀಡ್ಸು ಮತ್ತು ಲೆಮನ್ ಹಾಕಿ ತಗೊಳ್ತಾ ಇರೋದು. ಅದು ತೊಗೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ನಾನು ಬಾದಾಮ್ ತಗೋತಾ ಇದ್ದೀನಿ ಆಯಿತಾ. ಬಾದಾಮ್ಗಳನ್ನ ತಿಂದು ಆ ನಂತರ 1 ಅವರ್ ಅಂತೂ ನಾನು ತಿಂಡಿ ತಿನ್ನಲ್ಲ, ಬೇರೆ ಬೇರೆ ಕೆಲಸಗಳೆಲ್ಲ ಇರುತ್ತೆ. ನನ್ನ ಮಗನ ಸ್ಕೂಲಿಗೆಲ್ಲ ಕಳಿಸ್ಕೊಳ್ಬೇಕು. ನನಗೆ ಈ ಬಾದಾಮ್ ತಿನ್ನೋದಕ್ಕಿಂತ ಮುಂಚೆನೇ ನನ್ನ ಮಗನಿಗೆ ತಿಂಡಿ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸ್ಕೊಂಡು ಅದಾದ ನಂತರ ಇದೆಲ್ಲ ನಾನು ಮಾಡೋದು. ಬಟ್ ಬಿಸಿ ನೀರೊಂದು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಕುಡ್ಕೊಂಡ್ಬಿಡ್ತೀನಿ, ನನಗೆ ಅವಾಗ ಕಂಫರ್ಟಬಲ್ ಅಂತ ಅನಿಸುತ್ತೆ. ಇನ್ನು ನಿಮಗೆ ನಾನೊಂದು ವಿಷಯ ಹೇಳಬೇಕು, ಏನು ಅಂತಂದರೆ ನನಗೆ ಇಂಚ್ ಲಾಸ್ ಕೂಡ ಆಗಿದೆ. ಬರೀ ಫ್ಯಾಟ್ ಮಾತ್ರ ಕಡಿಮೆ ಆಗ್ತಿರೋದಲ್ಲ, ವೆಯ್ಟ್ ಮಾತ್ರ ಕಡಿಮೆ ಆದರೆ ಸಾಲದಲ್ವಾ, ಇಂಚ್ ಲಾಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ನೀವೇ ನೋಡ್ತಿರ್ಬೋದು, ನನ್ನ ಈ ಡ್ರೆಸ್ನ ನಾನು ಸುಮಾರು ಸಲ ಫಿಟ್ಟಿಂಗ್ ಮಾಡಿದ್ದೀನಿ ಆಯಿತಾ. ಆದರೂ ಕೂಡ ಈ ಸಲ ಮತ್ತೆ ಇಷ್ಟು ನನಗೆ ಲೂಸ್ ಆಗಿದೆ. So I am very happy. ನೀವು ಯಾರಾದರೂ ವೆಯ್ಟ್ ಲಾಸ್ನ ಮಾಡ್ತಾ ಇದ್ರೆ ಪ್ಲೀಸ್ don't give up ಆಯಿತಾ. ಯಾವುದೇ ಕಾರಣಕ್ಕೂ ಕೂಡ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಒಂದೊಂದು ದಿನ ಸ್ಕಿಪ್ ಆಗಿಬಿಡತ್ತೆ, ಕೆಲವು ಸಲ ಮಾಡೋಕ್ಕಾಗೋದಿಲ್ಲ, ಅಯ್ಯೋ ತಿಂದ್ಬಿಟ್ಟಿರ್ತೀವಿ, ಅಯ್ಯೋ ಊಟ ಮಾಡಿಬಿಟ್ವಲ್ಲ ಇನ್ನೇನು ಬಿಡು ಅಂತ ಹೇಳಿ ಅಲ್ಲಿಗೆ ಸ್ಟಾಪ್ ಮಾಡೋದು, ಆ ಥರದ್ದು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಓ ಈಗ ತಿಂದ್ಬಿಟ್ವಿ ಅಲ್ವಾ, ನಾಳೆ ಬೆಳಗ್ಗೆಯಿಂದ ನಾನು ತಿನ್ನೋದು ಬೇಡ, ಅದನ್ನು ಕಡಿಮೆ ಮಾಡೋಣ, ಈ ಕ್ರೇವಿಂಗ್ಸ್ನ ಕಡಿಮೆ ಮಾಡ್ಕೊಳ್ಳೋಣ, ಆ ಥರ ನಾವು ತಿದ್ಕೋತಾ ಹೋಗಬೇಕು ಅಷ್ಟೇ. ಅಯ್ಯೋ ತಿಂದ್ಬಿಟ್ವಲ್ಲ ಬಿಡು ಅಂತ ಅನ್ಕೊಂಡು ಹೋದರೆ ಪ್ರತಿದಿನನೂ ಹಾಗೆ ಹೋಗ್ತಾ ಇರುತ್ತೆ, ದಿನಗಳು ಕಳಿಯೋದು ಗೊತ್ತಾಗೋದಿಲ್ಲ, ನಮ್ಮ ಹೆಲ್ತ್ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ. ಇನ್ನು ಚೀನಿಕಾಯಿನ ಹಾಕಿ ಬೆಳಗ್ಗೆನೆ ಪಲ್ಯ ಮಾಡ್ಕೊಂಡ್ಬಿಟ್ಟಿದ್ದೆ ಆಯ್ತಾ. ಪಲ್ಯ ಮಾಡಿ ಇಟ್ಟು ಸ್ವಲ್ಪ ಚಟ್ನಿನೂ ಮಾಡ್ಕೊಂಡಿದ್ದೆ. ಇವತ್ತು ನನ್ನ ಮಗ ಈ ಪಲ್ಯ ಎಲ್ಲ ತಿನ್ನಲ್ಲ ಅಂತ ಹೇಳಿ. ದೋಸೆ ಆಗಿತ್ತು ಇವತ್ತಿನ ತಿಂಡಿ. ನಾನು ನನಗೆ ಅಂತ ಸಪ್ರೇಟ್ ದೋಸೆಗಳನ್ನೇನ ಏನು ಮಾಡ್ಕೊಳಕ್ ಹೋಗ್ಲಿಲ್ಲ ಇವತ್ತು. ನಾನು ಯಾವಾಗಲೂ ದೋಸೆ ಮಾಡುವಾಗ ಅಕ್ಕಿಯಷ್ಟೇ ಕಾಳುಗಳನ್ನು ಕೂಡ ಹಾಕಿರ್ತೀನಿ, ಬಟ್ ಇವತ್ತು ನನಗೇನು ಸಪ್ರೇಟ್ ಮಾಡ್ಕೊಂಡಿಲ್ಲ, ಅದೇ ದೋಸೆನೇ ನಾನು ತೊಗೊಂಡೆ ಆಯಿತಾ. ಬಟ್ ಪಲ್ಯ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ತಿಂಡಿ ತೊಗೊಳ್ಬೇಕಾದ್ರೆ ತಿನ್ಬೇಕಾದ್ರೆ 10:30 ಟೈಮ್ ಆಯಿತಾ. ಬಟ್ ಎಲ್ಲ ದಿನವೂ 10:30ನೇ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ದಿನ ಒಂದೊಂದು ಥರ ಟೈಮಿಂಗ್ಸ್ ಆಗಿರುತ್ತೆ. ನಾನು ಸಂಜೆ ಎಲ್ಲಿಗೆ ಸ್ಟಾಪ್ ಮಾಡಿರ್ತೀನಿ ಅನ್ನೋದು ಒಂದು ಡಿಪೆಂಡ್ ಆಗಿದ್ರೆ, ಇನ್ನೊಂದು ಸಲ ನನಗೆ ಲೇಟಾಗಿ ತಿನ್ನಬೇಕು ಅನಿಸುತ್ತೆ, ಅಂದರೆ ಹಸಿವಾಗೋದಿಲ್ಲ. ನಾನು ಬೆಳಗ್ಗೆ ಬಾದಾಮು ಮತ್ತು ನೀರು, ಈ ಚಿಯಾ ಸೀಡ್ಸು ಇದನ್ನೆಲ್ಲ ಕುಡಿಯೋದ್ರಿಂದ ಹೊಟ್ಟೆ ತುಂಬ್ದಂಗಿರತ್ತೆ, ಹಸಿವೆ ಆಗೋದಿಲ್ಲ. ಎಷ್ಟೋ ಸಲ ಬೆಳಗ್ಗೆ ತಿಂಡಿನ ನಾನು ಸ್ಕಿಪ್ಪೇ ಮಾಡಿರ್ತೀನಿ. ಇವತ್ತಿನ ಬೆಳಗ್ಗೆ ತಿಂಡಿ ಅಂದರೆ 2 ದೋಸೆ ಮತ್ತು ಪಲ್ಯ, ಚಟ್ನಿ. ಬಟ್ ಇಷ್ಟು ತಿಂಡಿ ನಾನು ಡೈಲಿ ತಿಂತೀನಿ ಅಂತ ಹೇಳೋಕ್ಕಾಗಲ್ಲ. ಡೈರೆಕ್ಟಾಗಿ ಮಧ್ಯಾಹ್ನದ ಊಟ ಮಾಡಿದ್ದು ಉಂಟು. ನಾನು ನಿನ್ನೆ ಹಾಕಿದ ವಿಡಿಯೋದಲ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಅಂತ ಕೂಡ ಹೇಳಿದ್ದೆ. ನನಗೆ ಕೆಲವರೆಲ್ಲ ಕಮೆಂಟ್ ಮಾಡಿದ್ದೀರಾ. ಸೊ ನಿಮಗೋಸ್ಕರ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ಇವತ್ತು. ಉಳಿದಿರೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನೋದು ನಮಗೆ ಕೇಳೋದಕ್ಕೆ ಹೊಸ ವರ್ಡೇ ಆಗಿರ್ಬೋದು. ಬಟ್ ಏನು ಅಂತ ಅಂದರೆ ಅದು ನಮಗೆ ಒಪ್ಪತ್ತಿನ ಉಪವಾಸ ಅಂತ ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲೆಲ್ಲ. ಆ ಥರ ಅದನ್ನ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಇವಾಗ ಅದನ್ನ ಮಾಡರ್ನ್ ಆಗಿ ಯೂಸ್ ಮಾಡ್ತಾ ಇದೀವಿ ಅಷ್ಟೇ. ಅಂದ್ರೆ ಹಿಂದಿನ ಕಾಲದಲ್ಲಿ ಅಂದ್ರೆ ನಮ್ಮನೇಲಿ ನಮ್ಮ ತಾತ ಇದ್ರು. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ನಾವು ಎಷ್ಟೇ ಎಂಥ ನಾನ್ ವೆಜ್ ಊಟ ಆಗಿರ್ಬೋದು, ಹಬ್ಬದ ಅಡುಗೆ ಆಗಿರ್ಬೋದು, ಎಂಥ ಅಡುಗೆನೇ ಮಾಡಿರ್ಲಿ, ಅವರು ಒಂದಿನದಲ್ಲಿ ಊಟ ಮಾಡ್ತಾ ಇದ್ದಿದ್ದು ಕೇವಲ 2 ಹೊತ್ತಿನ ಊಟ ಮಾತ್ರ. ಬೆಳಗ್ಗೆ ತಿಂಡಿ ತಿನ್ನೋರು, ನಾವೇನು ತಿಂಡಿ ಅಂತಾನೆ ಇಲ್ಲ, ಅವ್ರಿಗೆ ಮುದ್ದೆ ಸಾಂಬಾರು ಅಥವಾ ಅನ್ನ ಸಾಂಬಾರು ಆ ಥರದ್ದು ಏನಾಗಿದ್ರು ಓಕೆ. ಅದನ್ನ ಬಿಟ್ರೆ ಇನ್ನು ರಾತ್ರಿನೇ ಅವ್ರು ಊಟ ಮಾಡ್ತಾ ಇದ್ದಿದ್ದು. ಮಧ್ಯಾಹ್ನ ಹೊತ್ತು ಊಟ ಮಾಡ್ರಿ ಅಂದ್ರು ಮಾಡ್ತಾ ಇರ್ಲಿಲ್ಲ. ನಾವು ಹಂಗಲ್ಲ, ಮಧ್ಯಾಹ್ನ ಆಯ್ತು ಊಟ ಮಾಡಬೇಕು, ಮಾಡ್ತೀವಿ. ರಾತ್ರಿ ಆಯ್ತು ಊಟ ಮಾಡ್ತೀವಿ, ಬೆಳಗ್ಗೆ ತಿಂಡಿ ತಿಂತೀವಿ. ಬಟ್ ಅದು ನಮ್ಮ ದೇಹಕ್ಕೆ ಬೇಕಾ, ಎಷ್ಟು ಬೇಕು, ಅದರ ಅವಶ್ಯಕತೆ ಇದೆಯಾ ಅನ್ನೋದನ್ನ ನಾವು ಯೋಚನೆ ಮಾಡಲ್ಲ. ಬಟ್ ಆ ಒಪ್ಪತ್ತಿನ ಊಟ ಅಂತ ಅವ್ರು ಏನು ಮಾಡ್ತಿದ್ರಲ್ಲ, ಅದರಿಂದ ಅವರು ಹೆಚ್ಚು ವರ್ಷಗಳು ಬದುಕ್ತಾ ಇದ್ರು. ಅವ್ರಿಗೆ ಯಾವುದೇ ಶುಗರ್ ಆಗಿರ್ಬೋದು, BP, cholesterol ಆ ಥರದ್ದೇನು ಕಾಯಿಲೆಗಳು ಬರ್ತಿರ್ಲಿಲ್ಲ. ಅವ್ರಷ್ಟು ಚೆನ್ನಾಗಿರ್ತಾ ಇದ್ರು. ನಾನಿಲ್ಲಿ ತಿಂಡಿ ತಿನ್ನೋದಕ್ಕಿಂತ ಮೊದಲೇ ಕಾಯಿ ನೀರು ಇರುತ್ತಲ್ಲ, ಅದಕ್ಕೆ ಚಿಯಾ ಸೀಡ್ಸ್ನ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇದು ಮಧ್ಯಾಹ್ನದ ಊಟಕ್ಕೆ ಬದನೆಕಾಯಿ ಮತ್ತು ಒಣ ಮೀನು ಹಾಕಿದ ಸಾಂಬಾರು ಮಾಡಿಟ್ಟಿದ್ದೆ. ರೈಸ್ ಇಷ್ಟು ತೊಗೊಂಡಿದ್ದೀನಿ ಆಯಿತಾ. ಇವಾಗ ಟೈಮು 2 ಗಂಟೆ ಆಗಿದೆ. ಸೊ ಟೈಮ್ನ ನಾನು ಹೇಳ್ತಾ ಇದ್ದೀನಿ. ಇನ್ನು ನಾನು ಮೊಟ್ಟೆ ಸಾಂಬಾರು ಮಾಡಿದ್ದಿದ್ದು ಸಂಜೆಗೆ ಅಂತ ಹೇಳಿ. ಇದು ಒಂದು 7 o'clock ಆಗಿದೆ. ಬಟ್ ನಾನು 7 ಗಂಟೆ ಟೈಮಲ್ಲಿ ನಾನು ಏನೂ ತಿನ್ನಲ್ಲ. ಇವತ್ತು ಮೊಟ್ಟೆ ಇದ್ದಿದ್ದರಿಂದ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ತಿಂತಾ ಇದ್ದೀನಿ. ನಾವು ಎಷ್ಟಾಗತ್ತೋ ಅಷ್ಟು ಸೂರ್ಯ ಮುಳುಗ್ತಾನಲ್ಲ, ಅದರ ನಂತರ ಏನನ್ನೂ ತಿಂದಿಲ್ಲದೆ ಇರೋದಕ್ಕೆ ಟ್ರೈ ಮಾಡಬೇಕು. ಅದಕ್ಕಿಂತ ಮೊದಲೇ ನಮ್ಮ ಊಟನ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ನಾವೀಗ ಒಂದು 9 ಗಂಟೆಗೆ 10 ಗಂಟೆಗೆ ಊಟ ಮಾಡಿದ್ರೆ, ಊಟ ಮಾಡಿದ ತಕ್ಷಣ ಹೆಚ್ಚು ಅಂದರೆ ಎಷ್ಟು ವಾಕ್ ಮಾಡೋಕ್ಕೆ ಸಾಧ್ಯ? ಅರ್ಧ ಗಂಟೆ ವಾಕ್ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ವಾಕ್ ಮಾಡೋಕ್ಕಾಗಲ್ಲ ಆಯಿತಾ. ಆ ಕಾರಣಕ್ಕಾಗಿ ಅಷ್ಟೇ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನನಗೆ ಗೊತ್ತಿರೋ ಅಂಥ ಮಾಹಿತಿನ. ನಾನಿನ್ನು ಇವತ್ತಿನ ದಿನವನ್ನು ಈ ಥರ ಚಿಯಾ ಸೀಡ್ಸ್ನ ಕುಡಿಯೋದ್ರ ಜೊತೆಗೆ ಎಂಡ್ ಮಾಡಿದೆ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಜೊತೆನೇ ವೆಯ್ಟ್ ಲಾಸ್ ಮಾಡ್ತಿರೋ ನಿಮ್ಮೆಲ್ರಿಗೂ ಆಲ್ the best. ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಬೇಡಿ, ಕಂಟಿನ್ಯೂ ಮಾಡಿ. ನಾನು ಕೂಡ ಮಾಡ್ತೀನಿ. ಸೊ ನಿಧಾನ ಆದರೂ ಪರವಾಗಿಲ್ಲ, ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋಣ. Thank you and bye.